ನಮಸ್ಕಾರ ಸ್ನೇಹಿತರೆ, ಡಿಸೆಂಬರ್ ಮೂವತ್ತು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಸ್ಮರಣೆಯಲ್ಲಿ ಅಲ್ಲಿ ಬಂದಿದ್ದಂಥ ಅಭಿಮಾನಿಗಳು ಗೊತ್ತಿರುತ್ತೆ ಏನೇನಾಯಿತು ಅಲ್ಲಿ ವಿದ್ಯಮಾನಗಳು ಅಂತ. ಯಾವತ್ತೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಒಂದು ಲೆವೆಲ್ಗೆ ಹೋಗುತ್ತೆ ಅಂತ. ಹಲ್ಲೆಗಳು ಕೂಡ ನಡೀತಿದ್ದಾವೆ, ಬೇರೆ ಬೇರೆ ವಿದ್ಯಮಾನಗಳು ಕೂಡ ಅಲ್ಲೆಲ್ಲ ಆಯಿತು. ಅದೆಲ್ಲ ನನ್ನ ಹತ್ರ ಪ್ರೂಫ್ ಇದೆ, ಅದನ್ನ ಪಾರ್ಟ್ ಬೈ ಪಾರ್ಟ್ ಬಿಡ್ತೀನಿ. ಇನ್ನೊಂದು ಬೇಜಾರು ಏನಾಯಿತು ಅಂದರೆ, ಪೂಜೆ ಮಾಡೋಕ್ಕೆ ಇದು ರಮೇಶ್ ಭಟ್ ಅವ್ರು ಬಂದಿದ್ರು, ಹಿರಿಯ ನಟರು. ಮತ್ತು ವಿಷ್ಣು ಸಾರ್ಗೆ ಅಗ್ನಿಸ್ಪರ್ಶ ಮಾಡಿದಂಥ ಅವರ ಪುತ್ರ ಶ್ರೀಧರ್ ಮೂರ್ತಿ ಅವರು ಮಾಡಿದ್ರು. ಇನ್ನು ಕೆಲವರು ಪೂಜೆ ಮಾಡಿದ್ರಷ್ಟೇ. ಅದೇ ಫಸ್ಟ್ ಪೂಜೆ, ಅದೇ ಕೊನೆ ಪೂಜೆ. ಆಮೇಲೆ ಯಾರಿಗೂ ಅವಕಾಶ ಇಲ್ಲ ಒಳಗಡೆ ಹೋಗೋಕ್ಕೆ. ಹೂವಿನ ಅಲಂಕಾರನೂ ಅಷ್ಟಕ್ಕಷ್ಟೇ. ಮೂವತ್ತು ಸಾವಿರದ ಮೇಲೆ ತಂದಿದ್ದಂಥ ಹೂವು ಅದು. ಯಾರು ಯಾರಿಂದ ಏನು ಬೇಡಿ ತಂದಿಲ್ಲ, ನಾವು ನಾವುಗಳೇ ಹಾಕ್ಕೊಂಡು ಮಾಡಿರೋದು. ನಾವು ಯಾರ ಹತ್ರನೂ ಕೇಳೋಕ್ಕೂ ಹೋಗಿಲ್ಲ, ಕೇಳೋದು ಇಲ್ಲ. ನಿಮಗೆ ಗೊತ್ತಿರ್ಬೋದು, ಇಷ್ಟೊಂದೆಲ್ಲ ವಿದ್ಯಮಾನಗಳಲ್ಲಿ ನಡೆದಿದ್ದಾವೆ. ಕೇ ನಾನು ಕೇಳ್ಕೊಳ್ಳೋದು ಏನಂದರೆ, ದಯವಿಟ್ಟು ಈಗ ನೀವು ನೋಡ್ತಾ ಇರೋವಂಥ ವಿಡಿಯೋ ವಿಷ್ಣು ದಾದಾ ಅಭಿಮಾನಿಗಳು ಎಷ್ಟು ಜನ ಇದ್ದಾರೋ ಅವ್ರಿಗೂ ತಲುಪಿಸಿ. ಅಭಿಮಾನಿಗಳು ಎಷ್ಟೊಂದು ಜನ ನೋಡ್ತಾ ಇರ್ತೀರ, ಅವ್ರಿಗೂ ತಲುಪಿಸಿ. ಮುಂದಿನ ವಿಡಿಯೋಗಳಲ್ಲಿ ಅದನ್ನ ಪಾರ್ಟ್ ಬೈ ಪಾರ್ಟ್ ಬಿಡ್ತೀನಿ. ಏನೇನಾಗಿದೆ ಇದೆ ಆಲ್ಮೋಸ್ಟ್ ನನ್ನ ಹತ್ರ ಇದೆ. ಅಲ್ಲೇನೇನು ನಡೀತು, ಏನೇನು ನಡಿಬಾರ್ದಿತ್ತು ಅದು ನಡೆದೋಯ್ತು. ಅದು ತುಂಬ ಬೇಜಾರಾಗ್ತಾ ಇದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಚಾನಲ್ನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಅಲ್ಲಿ ಏನೇನು ನಡೀತು ಪಾರ್ಟ್ ಬೈ ಪಾರ್ಟ್ ವಿಡಿಯೋ ಖಂಡಿತವಾಗ್ಲೂ ಹಾಕ್ತೀನಿ. ಹಾಗೆ ನಮ್ಮ ಟ್ರಸ್ಟ್ ಪೇಜ್ ಇದೆ, ವಿಷ್ಣುವರ್ಧನ್ ಪುಣ್ಯಭೂಮಿ ವಿ ಎಸ್ ಎಸ್ ಅಂತ, ಅದನ್ನು ಕೂಡ ಫಾಲೋ ಮಾಡಿ. ಹಾಗೆ ನನ್ನ ಅಕೌಂಟ್ ಇದೆ, ಫಾಲೋ ಮಾಡೋದಾದ್ರೆ ಫಾಲೋ ಮಾಡ್ಬೋದು, ನಿಮ್ಮಿಷ್ಟ. ನಾನು ಹೆಚ್ಚಿಗೆ ಏನು ಕೇಳ್ಕೊಳ್ಳಲ್ಲ, ನನಗೆ ಬೇಕಾಗಿರೋದೊಂದೇ, ಅಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನಿಮ್ಮ ಎದುರುಗಡೆ ಇಡ್ತೀನಿ, ಖಂಡಿತವಾಗ್ಲೂ ಅದನ್ನು ತೋರಿಸ್ತೀನಿ ಏನೇನು ನಡೀತು ಅಂತ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Thank you friends.